ನಮಸ್ಕಾರ ಬಂಧುಲೆ, Star Tulunad ಚಾನಲ್ಗೆ ಸ್ವಾಗತ. ಬಂಧುಲೆ, ಪನೋಲಿ ಬೈಲ್ ಪನ್ನಗನೆ ನಮಕ್ ಸುರೂಕು ನೆನಪಾಪುನ ಅಪ್ಪೆ ಕಲ್ಲುರ್ಟಿನ ಸನ್ನಿಧಾನ. ಅಂಚನೆ ಈಡೆಗ್ ಒವ್ವೇ ಜಾತಿದಕ್ಲ ಅಂಚನೆ ಪೂರಾ ಧರ್ಮದಕ್ಲ ಬತ್ತದು ಅಗೆಲು ಕೋಲ ಸೇವೆನ್ ಕೊರ್ಪುನ ಒಂಜಿ ಸನ್ನಿಧಾನ. ಅಂಚಿತ್ತಿನ ಪನೋಲಿ ಬೈಲು ಬುಕ್ಕ ಅಲ್ಪದ ಅಪ್ಪೆನ ಕಾರ್ಣಿಕದ ಬಗ್ಗೆ ತೂಕ ಬಂಧುಲೆ. ಬಂಧುಲೆ, ಸುಮಾರು ನಾಲ್ನೂದು ಐನೂದು ವರ್ಷಗ ದುಂಬು ಉಬಾರ್ ಪಂಡ ಇತ್ತೆದ ಉಪ್ಪಿನ ಅಂಗಡಿದ ಮಂತ್ರವಾದಿ ಅಂಚನೆ ವಿದ್ವಾಂಸೆ ಆಯಿನಂಚಿತ್ತಿನ ವೈಲಾಯರೆ ಪನ್ಪುನಾರ್ನಲ್ಪ ಪೂಜೆ ಮಲ್ಪ ಒಂದು ಐರ್ದು ಬುಕ್ಕ ಕಲ್ಲೇಗಾಗ ಪೋದು, ಐರ್ದು ಬುಕ್ಕ ನೇರಳಕಟ್ಟೆ ಬುಕ್ಕ ಕಡಂಬು ಅಂಚನೆ ಬುಕ್ಕ ಪೊಲತ್ತೂರುಗು ಪೋದು, ಐರ್ದು ಬುಕ್ಕ ಪನೋಲಿ ಬೈಲುಡು ಅಪ್ಪೆ ಕಲ್ಲುರ್ಟಿ ಬುಕ್ಕ ಕಲ್ಕುಡೆ ನೆಲೆ ಆಪೆರಿಗೆ. ಬಂಧುಲೆ, ಈ ಪನೋಲಿ ಬೈಲು ಪನ್ಪುನ ಪುದರ್ ಎಂಚ ಬತ್ತುಂಡು ಪಂದು ತೂಂಡ ಈ ಜಾಗೆಡು ಪನೆಯ ಪನ್ಪುನ ಮರ ಸುಮಾರು ಇಪ್ಪುಣಿಗೆ. ಅಂಚ ಆ ಮರ ಅಜಿಪ್ಪ ವರ್ಷ ಅದು ಪೂ ಪರ್ಂದು ಬುಡ್ದು ಐರ್ದು ಬುಕ್ಕ ಸೈಪೆದುಂಡಿಗೆ. ಅಂಚನೆ ಈ ಮರನು ಅನಿಷ್ಟ ದರಿದ್ರ ಪತ್ತನ ಮರ ಪಂದು ಆ ಊರುದ ಜನಕುಲೆನ ನಂಬಿಕೆ. ಅಂಚನೆ ಉಂದು ಇಲ್ಲದ ಬರಿಟೆ ಪುರ ಇತ್ತುಂಡ ಎಡ್ಡೆ ಲಕ್ಷಣ ಅತ್ತು ಪಂದು ಉಂದೆಕ್ ಪೂಜೆ ಮಲ್ತದು ಐನು ಕರ್ತೊಂದಿತ್ತೆರಿಗೆ. ಅಂಚನೆ ಈ ಮರ ಜಾಸ್ತಿ ಇತ್ತು ನೆರ್ದಾವರ ಅಲ್ಪ ಇಲ್ಲುಲ ಪೂರ ಕಮ್ಮಿ ಇಪ್ಪೆದುನಿಗೆ. ಅಂಚನೆ ಬಂದುಲೆ, ಈಡೆಗ್ ಅಪ್ಪೆ ಕಲ್ಲುರ್ಟಿ ಬತ್ತದ ನೆಲೆ ಆಯ್ನೆರ್ದು ಬುಕ್ಕ ಈಡೆಗ್ ಪನೋಲಿ ಬೈಲು ಪನ್ಪುನ ಪುದರ್ ಬತ್ತುಂಡಿಗೆ. ಅಂಚನೆ ಬಂದುಲೆ, ಪನೋಲಿ ಬೈಲು ಪಂದು ಅಪ್ಪೆನು ನಂಬುಡ ಒವ್ವೆ ಕಷ್ಟಲ ಪರಿಹಾರ ಅಪ್ಪುಂಡು, ಅಂಚನೆ ನ್ಯಾಯಗು ನ್ಯಾಯಲ ತಿಕುಂಡು ಪನ್ಪುನವು ನಂಬಿಕೆ. ಅಂಚನೆ ಅಲ್ಪದ ಕಾರ್ಣಿಕ. ಅಂಚನೆ ಬಂದುಲೆ, ಮುಲ್ಪದ ಕಾರ್ಣಿಕ ಏತು ಉಂಡು ಪನ್ಪುನಿಗ್ ನಡತ್ತನ ಮೂಜಿ ಘಟನೆನು ಪನ್ಪೆ. ಒಂಜಿ ಮೂಲದ ಪ್ರಕಾರ ಕಾರ್ಕಳದ ಡಾಕ್ಟರ್ ಒರಿ ಬಿ ಸಿ ರೋಡಿದಾರೆನ ಕೈರ್ದು ಒಂಜಿ ಕಾರನ್ನು ದೆತೊನ್ಬೆರು. ಆ ಕಾರ್ದ ಪಿರವುಡು ಶ್ರೀ ಕ್ಷೇತ್ರ ಪನೋಲಿ ಬೈಲು ಪನ್ಪುನ ಬರೆದಿಪ್ಪುಂಡು. ಅಂಚ ಆ ಪುದರ್ನು ದೆತ್ತದು ಡಾಕ್ಟರೆನ ಮಗಲೆನ ಪುದರ್ ಬರೆಪ್ಪ ಬೆರಿಗೆ. ಅಪಗನೆ ಅವೇ ಪೊರ್ತುರ್ದುಕ್ಕ ಪ್ರಾಬ್ಲಮ್ ಆಯರ ಸುರುವಾಪುಂಡಿಗೆ. ಅಂಚಾದು ಒಂಜಿ ದಿಕ್ಕಡು ಪ್ರಶ್ನೆ ಕೇರ್ನಗ ಅವು ಅಪ್ಪೆಗ್ ಉಪದ್ರ ಆತಂಡು ಪಂದು ಪನ್ಪೆರಿಗೆ. ಅಂಚ ಐರ್ದು ಬುಕ್ಕ ಶೃಂಗೇರಿದಂಚಿ ಟೂರು ಪೋನಗ ಒಂಜಿ ಘಾಟಿ ರೋಡುಡು ಕಾರು ಬಾಕಿ ಆದ್ ಎದುರುಲ ಪೋಪುಜಿ ಪಿರವುಲ ಪೋಪುಜಿಗೆ. ಅಂಚ ಅಲ್ಪನೆ ಅಪಗನೆ ಪನೊಲಿ ಬೈಲದ ಅಪ್ಪೆನು ನೆನೆಪೇರಿಗೆ. ಅಂಚ ಐರ್ದು ಬುಕ್ಕ ಕಾರು ಸರಿ ಆಪುಣಿಗೆ. ಅಂಚನೆ ಬಂತುಲೆ, ಸಜಿಪದ ಒಂಜಿ ಬ್ಯಾರ್ದಿ ಪೊಂಜೋವು ಪನೋಲಿ ಬೈಲದ ಅಪ್ಪೆನು ಜಾಸ್ತಿ ನಂಬೊಂದು ಇಪ್ಪೇರು. ಎಂಚಿನ ಕಷ್ಟ ಬತ್ತಂಡಲ ಆ ಬ್ಯಾರ್ದಿ ಪೊಂಜೋವು ಅಪ್ಪೆನೆ ನೆನೆಪೆದೆರಿಗೆ.
ಅಂಚ ಅವು ಅಕ್ಲೆನ ಸಂಬಂಧದಕ್ಲೆಗ್ ಗೊತ್ತಾಪುಂಡು. ಅಂಚ ಅಕ್ಲು ಪೊಂಜೋಗು ಮಕ್ಕರ್ ಮಲ್ಪೇರು. ಅಂಚನೆ ಈ ಆ ಧರ್ಮದ ದೈವನು ನಮ್ಮುನಾಂಡ ಈ ಧರ್ಮರ್ದು ಪೋವೊಡು ಪನ್ಪೆರಿಗೆ. ಅಂಚನೆ ಆ ದೈವನು ನಂಬ್ಯರ ಬಲ್ಲಿ ಪನ್ಪೆರಿಗೆ. ಅಪಗ ಬ್ಯಾರ್ದಿ ಪೊಂಜೋವು ಪನ್ಪೆರಿಗೆ, ಆವು ಉಂದೆನು ಪೂರ ಆ ಅಪ್ಪೆ ಕಲ್ಲುರ್ಟಿಯೇ ತೂವೊನಡು ಪನ್ಪೆರಿಗೆ. ಅಂಚ ಆ ಮಕ್ಕರು ಮಲ್ತನ ಕುಟುಂಬದಕ್ಲೆಡ್ ಮೂಜಿ ಜನ ಆಕ್ಸಿಡೆಂಟ್ ಆದ್ ತೀರ್ದು ಪೋಪೆರಿಗೆ. ಅಂಚ ಆ ಸುದ್ದಿ ಗೊತ್ತಾದ್ ಬ್ಯಾರ್ದಿ ಪೊಂಜೋವು ಅಪ್ಪೆ ಕಲ್ಲುರ್ಟಿನ ಸನ್ನಿಧಾನಗ್ ಬತ್ತದು ಕ್ಷಮೆ ಕೇಂದು ದೈವಗ್ ಕೋಲ ಕೊರ್ಪದು ಅಪ್ಪೆನ ಕೈಟ್ ಇತ್ತನ ಸೈತನಕ್ಲೆನ ಕುಲೆನು ಬುಡ್ಪ ಬೆರಿಗೆ. ಅಂಚನೆ ಬಂದುಲೆ ಉಂದು ಸುಮಾರು ಇರುವತ್ತೈದು ಮುಪ್ಪ ವರ್ಷಗ್ ದುಂಬು ಆಯ್ನ ನಿಜ ಘಟನೆಗೆ. ಆ ಪೊರ್ತುಡು ಈ ಗಾಡಿಲು ಪೂರ ಕಮ್ಮಿ ಇತ್ತನ ಪೊರ್ತು, ಒಂಜ ರಡ್ಡ ಬಸ್ಸುಲು ಆ ರೋಡುಡೆ ಪೋಪೆದನ ಪೊರ್ತು. ಆ ಪೊರ್ತುಡು ಅಗೆಲು ತಿಕ್ನಗಲ ಪತ್ತು ಗಂಟೆ ರಾತ್ರಿ ಪೂರ ಆಪೆದನಿಗೆ. ಅಂಚ ದೂರ ದೂರರ್ದು ಬತ್ತನಕ್ಲೆಗ್ ಬಂಗ ಆಪೆದುಂಡು, ಐಟ್ಲ ಪೊಂಜೋನಕ್ಲೆಗ್ ಬುಕ್ಕೊಲ ಬಂಗ ಆಪೆದುಂಡು. ಅಂಚ ರಾತ್ರೆದ ಪೊರ್ತುಡು ಕ್ಷೇತ್ರಡ್ ಅಗೆಲು ಪ್ರಸಾದನ ಅಪ್ಪೆಗ್ ಬಲಸದು ಐರ್ದು ಬುಕ್ಕ ಅಗೆಲು ಪ್ರಸಾದನ ದೆತೊಂದು ಒಂಜಿ ಪೊಂಜೋವು ಇಲ್ಲಡೆ ಪೋಯರಗ್ ರೋಡು ಬರಿಟ್ಟು ಗಾಡಿಗ್ ಕಾತೊಂದು ಇಪ್ಪುವೆರು. ಅಂಚ ಏತು ಪೊರ್ತು ಪೋಂಡಲ ಗಾಡಿ ಬರ್ಪುಜಿ. ಅಂಚ ಪೊಂಜೋವು ಓ ಅಪ್ಪೆ ಕಲ್ಲುರ್ಟಿ ಯಾನ್ ಸಾದಿಡ್ ಬೂರಿಯೆನೆ ಎನನು ಇಲ್ಲಡೆ ಮುಟ್ಟ ಎತ್ತಲ ಪಂದು ಕಣ್ಣ ನೀರು ದೀಡ್ಬೇರಿಗೆ. ಅಂಚ ಒಂಜಿ ರಿಕ್ಷಾ ಬರ್ಪುನಿಗೆ. ಐಟ್ ಪಿರೌಡು ಒಂಜಿ ಪೊಂಜೋವುಲ ಕುಲೊಂದಿಪ್ಪುವೆರಿಗೆ. ಅಂಚ ಪೊಂಜೋವುಡ ದೂರಕ್ಕ ಪಂದು ರಿಕ್ಷಾಡ್ ಕುಲ್ಲುನ ಪೊಂಜೋವು ಕೇನ್ಬೇರಿಗೆ. ಐಕ್ ಸನ್ನಿಧಾನಗ್ ಬತ್ತನ ಪೊಂಜೋವು ಇಲ್ಲಲ್ದ ಸಾದಿ ಪನ್ಪೆರಿಗೆ. ಅಪಗ ರಿಕ್ಷಾದ ಪೊಂಜೋವು ಪನ್ಪುಂಡಿಗೆ, ಈರು ಪೋಪುನಡೆಗೆ ಯಾನ್ಲ ಪೋಪುನ ಬಲೆ ಬುಡ್ಪೆ ಪಂದು ಪನ್ಪೆರಿಗೆ. ಅಂಚ ಪೊಂಜೋನು ಲೆತೊಂದು ಪೋದು ಬುಡ್ಪೆರಿಗೆ ಅಪ್ಪೆ ಕಲ್ಲುರ್ಟಿ. ಅಂಚ ಆನಿ ಆಪುನ ನೇಮ ಕಟ್ಟುನಾರೆಗ್ ಸುಮಾರು ಪೊರ್ತು ಆದ್ ದರ್ಶನ ಬರ್ಪುಂಡಿಗೆ. ಅಪಗ ಆ ದೈವಡ ದಾದ ಆಂಡು ಇಂಚ ಆಯರ ಕಾರಣ ದಾದ ಪಂದು ಕೇನ್ನಗ ಯಾನ್ ಎನನು ನಂಬುದು ಬತ್ತನಕ್ಲೇನು ಇಲ್ಲಡೆ ಬುಡಿಯರ ಪೋದಿತ್ತೆ ಪಂದು ಪನ್ಪೆರಿಗೆ. ಅಂಚನೆ ನನ ಮುಲ್ಪ ಅಗೆಲ್ದ ಪ್ರಸಾದ ಸುರುಕು ಪೊಂಜೋನಗ್ಲೆ ಕೊರೊಡು, ಐರ್ದು ಬುಕ್ಕ ಆಂಜೋನಗ್ಲೆಗ್ ಕೊರೊಡು ಪಂದು ಅಭಯ ನುಡಿ ಕೊರ್ಪೆರಿಗೆ ಅಪ್ಪೆ ಕಲ್ಲುರ್ಟಿ. ಅಂಚಾದ್ ಐರ್ದು ಬುಕ್ಕ ಪನೋಲಿ ಬೈಲದ ಅಗೆಲ್ದ ಪ್ರಸಾದ ಸುರುಕು ಪೊಂಜೋನಕ್ಲೆಗ್ ಕೊರ್ಪುನ. ಉಂದು ಬಂದುಲೆ ಪನೋಲಿ ಬೈಲದ ಅಪ್ಪೆ ಕಲ್ಲುರ್ಟಿ ದೈವದ ಕಾರ್ಣಿಕ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಅಂಚನೆ ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಚಾನಲ್ನ ಸಬ್ಸ್ಕ್ರೈಬ್ ಮನ್ಪ್ಲೆ ಬಂತುಲೆ. ಜೈ ತುಳುನಾಡು.